ಹಾಯ್, ನಮಸ್ತೆ ಮಾತೆರೆಗ್ಲ. ಎಂಚೊಲ್ಲರ್ ಪುರ? ಏರೆನ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲಾರ, ಒಂಜಿ ಸಬ್ಸ್ಕ್ರೈಬ್ ಮಂತ್ ತುಲೆ, ಅಂಚೆನೆ ಒಂಜಿ ಲೈಕ್ ಕೊರಿಯರ್ಲ ಮರಪಚ್ ಪನೊಂದು. ಇನಿ ಇತ್ತ ವಿಷಯ ದಾದ ಗೊತ್ತುಂಡೆ? ಇತ್ತೊಂಜಿ ಮಲ್ಲ ಸ್ಕ್ಯಾಮ್ ಆವೊಂದುಂಡು. ದಾದ ಪಂಡ, ಸೇಲ್ಸ್ ದ ಅಂದೆತ್ತ ಅಂದೆಟ್ ನಮ್ಮ ಇಲ್ಲಾಗ ಬರ್ಪೆರಿಗೆ. ಇಲ್ಲಾಗ ಬತ್ತದ ಎಂಚ ಗೊತ್ತುಂಡು? ಈ ಪ್ರಾಯದಕ್ಲು ಪೂರ ಇತ್ತೇರ್ಂಡ, ಇತ್ತೆ ಜಾಸ್ತಿ ಇಲ್ಲಡ್ಲ ಪೂರೆರ್ಲ ಬೇಲೆ ಪೋಪುನಕ್ಲು ಇಪ್ಪುನಿ. ಪ್ರಾಯದಕ್ಲು ಮಾತ್ರ ಇಲ್ಲಡ್ ಇಪ್ಪೆರತೆ. ಅಂಚ ಪ್ರಾಯದಕ್ಲ್ನ ಇಲ್ಲಡ್ ಕೈತಲ್ ಪೂರ ತೂಪೆರಿಗೆ, ಏರ್ಲ ಇಜ್ಜೇರು ಪಂದ್ ಕನ್ಫರ್ಮ್ ಮಂತದ್ ಐದೊಕ ನಮ್ಮ ಇಲ್ಲಾಗ ಬತ್ತದ. ಪ್ರಾಯದಕ್ಲು ಇತ್ತುಂಡ ಅಕ್ಲೆಗ್ ಸೇಲ್ಸ್ ದಂದೆಟ್ ಅವು ದೆತ್ತೊನ್ನೆಂದು ದೆತ್ತೊನ್ನೆಂದು ಪೂರ ಒತ್ತಾಯ ಮನ್ಪೆರಿಗೆ. ಲಾಸ್ಟಿಗೆ ದಾದ ಗೊತ್ತುಂಡೆ? ಸೆಂಟ್ ಪೂರ ಮಾರ್ನಂದು ಇಪ್ಪುನಿಗೆ. ಅಂಚ ಸೆಂಟ್ ದೆತ್ತೊನ್ನೆಂದು ಈ ಪ್ರಾಯದಕ್ಲೆ ದುಂಬುದಕ್ಲೆ ಪೂರ ಜಾಸ್ತಿ ಅದೆ ಸೆಂಟ್ದ ಪೂರ ಪರಿಮಳ ಅಂದು ಅನ್ಪುನ. ಅಂಚ ಕೈಕ್ ಪಾಡುವೆರಿಗೆ. ಕೈಕ್ ಪಾಡ್ದು ಪನ್ಪೆರಿಗೆ, ಇಂದು ನೆತ್ತ ಸ್ಮೆಲ್ ತೂದು ನಿಕುಲು ದೆತ್ತೊನ್ನೆ ಅಂದು. ಅಂಚ ನಮ ದಾದ ಮನ್ಪ, ಕೈಕ್ ಪಾಡ್ನಗ ಐನ ಸ್ಮೆಲ್ ತೂಪತೆ. ಅಂಚ ಸ್ಮೆಲ್ ತೂನಗ ಐಕ್ ಕೆಮಿಕಲ್ ಪಾಡ್ದಿಪ್ಪೆರಿಗೆ, ದಾದನ ತರೆ ತಿರ್ಗುನಾದಿಪ್ಪು ಒಂದು ಪಾಡ್ದಿಪ್ಪೆರಿಗೆ. ಅಂಚ ನಮ ದಾದನ್ಪ, ಐನ ಸ್ಮೆಲ್ ದೆತೊನ್ನ ಅಂದೆಕ್ ನಮ್ಮ ಅಡೆನೆ ತರೆ ತಿರ್ಗುದು ಬೂರುವಾಗೆ. ಅಪಗ ದಾದ ಮನ್ಪೆರ್ ಪಂಡ, ನಮ್ಮ ಕಿಕ್ಕಿಲ್ಡಿತ್ತಿನ ಬಂಗಾರನ ಪೂರ ದೆತ್ತೊಂದು ಅಕುಲು ಪೋಪೆರಿಗೆ. ಅಂಚ ಆ ವಿಡಿಯೋನು ಯಾನೊಂಜಿ ಅಮ್ಮನ ಅಂದೇಟ್ ಮಂತಿನಿ. ಅವೇ ಎಂಕ್ ಅಮ್ಮನ ಅಂದೇಟ್ ಮಂತುನ ಸಾಕಾದು ಪೋಂಡು ದೇವಾರೆ ಅನ್ಪೆರೆ. ಅಂಚ ತುಲೆ, ಆ ವಿಡಿಯೋ ಎಂಚ ಆತುಂಡು ಪಂಡ ತುಲೆ. ನಿಕ್ಲೆಗ್ ಇಷ್ಟ ಅಂಡ ಖಂಡಿತವಾದ್ಲ ಒಂಜಿ ಲೈಕ್ ಕೊರ್ಲೆ. ಪಂದ್ ಬಲೆ ವಿನೀತ ವಿಡಿಯೋನು ಶುರು ಮನ್ಪುಗ. ನಮ್ಮಲ್ಲಿ ಕೆಲವು ಐಟಮ್ಸ್ ಎಲ್ಲ ಇದೆ ಅಮ್ಮ. ನೋಡಿ, ಇದು ವಾಷಿಂಗ್ ಮಿಷಿನ್ಗೆ ಹಾಕುವಂಥದ್ದು. ಇದು ಬಾಡಿ ಸ್ಪ್ರೇ.
ಆಡು ಆ ಬಂದು ಕೊರಿಯೆ.
ಅಮ್ಮ, ನಿಮ್ಗೆ ಯಾವ್ದು ಬೇಕು? ನಿಮ್ಗೆ ಯಾವ್ದು ಬೇಕು? ನೋಡಿ, ಬಲೆ ಉಂಟು, ಸೆಂಟ್ ಉಂಟು.
ಸೆಂಟ?
ಹಾಂ, ಇದಕ್ಕೆ 100 ರೂಪಾಯಿ.
ಸೆಂಟಂಡ ಬೋಡು.
ನೋಡಿ, ಬಲೆ ಎಲ್ಲ ಉಂಟು.
ಬಲೆ ಸರಿ ಇಂಕ ಮಲ್ಲ ಆಪುನವು.
ಅಲ್ಲಿ ಚೈನ್ ಉಂಟು, 200 ರೂಪಾಯಿ ಇದಕ್ಕೆ. 200 ರೂಪಾಯಿ. ನೋಡಿ, ಇದು ಒಂದು ಚೈನ್ ಉಂಟು.
ಅವು ಅಂಗು ಎಂಡ ಎಡ್ಡೆ ಮಲ್ಲ.
ಇದಕ್ಕೆ 300. 300. ಯಾವುದು ಬೇಕು? ಯಾವುದು ಬೇಕು ನಿಮಗೆ?
ನೋಡಿ, ಇದು ವಾಷಿಂಗ್ ಮಿಷಿನ್ಗೆ ಒಳ್ಳೆ ಕೊಳೆ ಎಲ್ಲ ಹೋಗ್ತದೆ ಬಟ್ಟೆದ್ದು. ಬಟ್ಟೆ ಕೊಳೆ ಎಲ್ಲ ಚೆನ್ನಾಗಿ ಹೋಗ್ತದೆ.
ಗಂಟಿನ.
ಅದು ವಾಷಿಂಗ್ ಮಿಷಿನ್ಗೆ ಹಾಕುದು. ವಾಷಿಂಗ್ ಮಿಷಿನ್ಗೆ ಹಾಕುದು. ಯಾವ್ದು ಬೇಕು?
ಈ ಅಂಚಿ ಪೋಪುನೆಗೆ ನೆಕ್ಕು ಕೋಡೆ ಪೋತ್ ಇಜ್ಜೆ ಬತ್ತೀಜಾಲು ಅಂಪಿ.
ಇದು ನೋಡಿ, ಒಳ್ಳೇದುಂಟು. ಸ್ಮೆಲ್ ನೋಡಿ.
ಆಯ್ ಬತ್ತೀಜೆನ್ನು ಬತ್ತೀಜೆನ್ನು ಪನ್ಪಲ ಪಂಪಿಂದಿ.
ನಿಮ್ಗೆ ಯಾವ್ದು ಬೇಕು? ಯಾವ್ದು ಬೇಕು ನಿಮ್ಗೆ?
ಆಲ್ ದಾನೆ ಬತ್ತೀಜಾಲು.
ನಿಮ್ಗೆ ಯಾವ್ದು ಬೇಕು?
ಆಲ್ ಅಂಚಿ ಪೋಪುನೆಗೆ.
ನಿಮ್ಗೆ
ಅಂಚಿ ಪೋಪುಂಡ ಯಾಲ್ನ ಬರ್ಪೆ ಅವ.
ನಿಮ್ಗೆ ಯಾವ್ದು ಬೇಕು? ನಿಮ್ಗೆ ಯಾವ್ದು ಬೇಕು?
ನದಿ ಅಂಚಿ ಪೋಪುಂಡ ಯಾಲ್ನ ಬರ್ಪೆ ಅವ.
ನಿಮ್ಗೆ ಯಾವ್ದು ಬೇಕು?
ಹ್ಞೂ.
ಸೆಂಟ್ ಆಗ್ಬೋದಾ? ಅದಕ್ಕೆ 100 ರೂಪಾಯಿ.
ನೆಕ್ಕು ನೂರ?
ಹಾಂ.
ಹೋಗ್ಬೇಕು ಮನಿ ತೆಪ್ಪುಡೆ.
ಅದು ಹಾಗೆ ಅಮ್ಮ, ಸ್ವಲ್ಪ ಹಾಕಿದ್ರೆ ಸಾಕು, ಪರಿಮಳ ಬರ್ತದೆ ಬೇರೆಯವರಿಗೆ. ಸೆಂಟ್ ಇರ್ಲಿಯಾ? ಇದು ಬಲೆ ಬೇಕಾ?
ಹ್ಞೂ.
ಚೈನ್ ಬೇಡವಾ?
ಬೋಡು.
ಇದು?
ಬೋರ್ಚಿ.
ಇದು ಬೇಡವಾ? 300 ರೂಪಾಯಿ. ಕಡಿಮೆ ಅಮ್ಮ, ನಿಮಗೆ ಅಂಗಡಿಯಲ್ಲೆಲ್ಲ ಜಾಸ್ತಿ ಇರ್ತದೆ ಇದಕ್ಕೆ.
ಬೋರ್ಚವು.
ಬೇಡವಾ?
ಕಾಫಿಜ್ಜಿ.
ಇದು ಇದು ನೋಡಿ.
ಅವು ಇಂಚಿನ.
ಅದು ಕೂಡ ಸೆಂಟೆ. ಇದು ಫಾರಿನ್ದು. ಫಾರಿನ್ ಸೆಂಟ್ ಅದು.
ಓ.
ಅದಕ್ಕೆ 50 ರೂಪಾಯಿ. ಬೇಕಾ? ಹಾಂ, ಬೇಕಾ? ಬೇಡ?
ಬೇವು ಮಲ್ಲ ಮುಟ್ಟೆ.
ಇದು ಬೇಕಾ? ವಾಷಿಂಗ್ ಮಿಷಿನ್ಗೆ ಹಾಕುದು ಬೇಕಾ?
ಗೊತ್ತಿದ್ದು.
200 ರೂಪಾಯಿ ಅಮ್ಮ. ಇಷ್ಟು ದೊಡ್ಡದು ನಿಮಗೆ ಅಂಗಡಿಯಲ್ಲೆಲ್ಲ ಸಿಗುದಿಲ್ಲ. ಬೇಕಾ? 300 ರೂಪಾಯಿ ಕೊಡಿ ಒಟ್ಟಿಗೆ.
ಒಟ್ಟಿಗೆ 300 ಕೊರ್ದ.
ಹಾಂ, ಇದು ಬೇಕಲ್ಲ? ಹಾಂ, 500 ಆಯಿತು ಒಟ್ಟಿಗೆ. ಮೂರಕ್ಕೆ 500 ಆಯಿತು. 500 ಆಯಿತು ಮೂರಕ್ಕೆ.
500 ಆಯ್ತಾ?
200 ಇದಕ್ಕೆ, 100 ಇದಕ್ಕೆ, 200 ಇದಕ್ಕೆ.
ಹಾಂ.
ಬೇಕಾ ನನಗೆ? ಬೇಗಮ್ಮ, ಬೇರೆ ಮನೆಗೆ ಹೋಗ್ಲಿಕ್ಕೆ ಉಂಟು.
ಎನರ್ಜಿ.
ನಿಮ್ಗೆ ಈಗ ಯಾವ್ದು ಬೇಕು?
ಬೋಡ ಸಿಂಪಲ್.
ನಿಮ್ಗೆ ಯಾವ್ದು ಬೇಕು ಈಗ?
ಹಾಂ.
ನಿಮ್ಗೆ ಯಾವ್ದು ಬೇಕು? ಇಲ್ಲಿ ಮನೆಯಲ್ಲಿ ಬೇರೆ ಯಾರಿಲ್ವಾ? ಅಲ್ಲಿ ಕೆಳಗೆ ಮನೆಯಲ್ಲಿ ಯಾರಾದ್ರೂ ಇದ್ದಾರಾ?
ಹಾಂ.
ಕೆಳಗೆ ಮನೆಯಲ್ಲಿ ಇದ್ದಾರೆ ಯಾರಾದರೂ?
ಓಲು?
ಅಲ್ಲಿ.
ಹತ್ತದಿ ಅಂಚಿ ಈ ಪೋತಗ್ಗೆ ಕೊಡೆ ನೆಕ್ಕು.
ಅಲ್ಲಿ ಕೆಳಗೆ ಮನೆಯಲ್ಲಿ ಯಾರಾದ್ರೂ ಇದ್ದೀರಾ?
ಎಂಚಿನ?
ಇದ್ದಾರಾ? ಕೆಳಗೆ ಮನೆಯಲ್ಲಿ ಯಾರಾದ್ರೂ ಇದ್ದಾರಾ?
ಆಯ್ ಪಂಡಿ ಇಲ್ಲ ಪೋಪಲಾಲು ಇಲ್ಲ ಪೋಲಿ.
ಅಲ್ಲಿ ಕೆಳಗೆ ಮನೆಯಲ್ಲಿ ಯಾರಾದ್ರೂ ಇದ್ದಾರಾ?
ಹ್ಞೂ.
ಅಲ್ಲಿ ಕೆಳಗೆ ಮನೆಯಲ್ಲಿ ಯಾರಾದ್ರೂ ಇದ್ದಾರಾ?
ಹ್ಞೂ.
ಇಲ್ವಾ?
ಅವ ಆಯ್ತೆ ಆನು.
ಯಾರು?
ಅಲ್ಪ ಪೋಪುನೆ.
ಆಯ್ತು ತೋದಿತ್ತೆ.
ಹಾಂ. ಯಾವುದು ಬೇಕು ನಿಮಗೆ?
ಓ.
ಇದು ಯಾವುದು ಬೇಕಿದ್ರಲ್ಲಿ?
ಇದು ಬರ್ಚಿ.
ಬೇಡವಾ? ಇದು ಬೇಕಾ?
ಎಂಚಿನ?
ನೋಡಿ, ಇದು ಪರಿಮಳ ಉಂಟು.
ಎಂಚಿನ?
ನೋಡಿ.
ಸೆಂಟ ಎಂಚಿನ ಎಂಕ್ ಪರಿಮಳನೆ ಬರ್ಪುಜಿ.
ಬೇಡವಾ? ಕೊಡಿ, ಅದು ಎರಡು ತಗೊಳ್ಳಿ, 300 ರೂಪಾಯಿ ಕೊಡಿ. ಬೇಗ ಅಮ್ಮ.
ಉಂಟು ಕೊರ್ಪೆ.
ನನಗೆ ಲೇಟ್ ಆಯ್ತಮ್ಮ, ನೀವು ಮತ್ತೆ ತಿನ್ನಿ.
ಯಾಡೆ ಪೋಪುಂಡ ಯಾರನ್ನ ಬರ್ಪೆ.
ಯಾರು?
ಹಾಗೆ ಪೋಪುನಯ್ಯಿ.
ಯಾರು? ನೀವು ನಮ್ಮ ಜೊತೆ ಬರ್ತೀರಾ ಸೇಲ್ಸಿಗೆ?
ಬರ್ಪೆ.
ಹಾ, ಬನ್ನಿ. ನಿಮ್ಗೆ ಇದು ಬ್ಯಾಗ್ ಎಲ್ಲ ಇಟ್ಕೊಳ್ಳಿಕ್ಕೆ ಆಗ್ತದಾ?
ಕೋಡೆ ಪೋತಾಗೆ ಆಯ್ ಪನ್ಪುನೆ.
ಹೌದು,
ಅದೇ ಇದೇ ಬತ್ತೀಜಿ ಅಲ್ಲ ಅಲ್ಲಿ.
ನಿನ್ನೆ ಕೂಡ ಬಂದಿದ್ದೆ ಆಚೆ. ನೀವು ಬರ್ತೀರಾ ಇದು ಬ್ಯಾಗ್ ಇಟ್ಕೊಳ್ಳಿಕ್ಕೆ?
ಈಗ ಇರೆಗ್ಲ ಪೋತುನ ದಾನೆ ಆಯ್ತು ಅನ್ಪುಣೆ.
ಅಮ್ಮ.
ಸುಸಾಂತ್.
ಅಮ್ಮ, ನೀವು ಈ ಬ್ಯಾಗ್ ಇಟ್ಕೊಳ್ಳಿಕ್ಕೆ ಬರ್ತೀರಾ? ಬ್ಯಾಗ್ ಇಟ್ಕೊಳ್ಳಿಕ್ಕೆ ಬರ್ತೀರಾ? ಹಾ.
ಬ್ಯಾಗ್ ಕೂಡ.
ಮತ್ತೆ ಈ ಬ್ಯಾಗನ್ನು ಇಟ್ಕೊಳ್ಬೇಡವಾ? ಮತ್ತೆ ಯಾಕೆ ನೀವು ಬರೋದು? ಹೋಗಿ. ವಿಡಿಯೋನ ಈಗ ನೀವು ಪರಿಮಳ ನೋಡಿ, ಎಷ್ಟು ಎಷ್ಟು ಒಳ್ಳೆ ಪರಿಮಳ. ಓಕೆ, ಇದು ವಿಡಿಯೋನು ಎಂಡ್ ಬಂತಂದ್ರೆ ನೆಕ್ಸ್ಟ್ ವಿಡಿಯೋ ತೂಕ. ಟಾಟಾ, ಬಾಯ್ ಬಾಯ್.